ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಶ್ರೀ ಗುರುಭ್ಯೋ ನಮಃ. ವಿಘ್ನೇಶ್ವರಾಯ ನಮಃ. ಸಮಸ್ತ ವೀಕ್ಷ ಬಾಂಧವರಿಗೆ ರಾಘವೇಂದ್ರ ಭಟ್ ಮಾಡುವ ವಂದನೆಗಳು. ಈ ಮಾಸದ ಫೆಬ್ರವರಿ ಮಾಸದ ರಾಶಿಫಲಗಳನ್ನು ನೋಡೋಣ, ಸಂಕ್ಷಿಪ್ತವಾಗಿ ನೋಡೋಣ. ವಿವರವಾಗಿರ್ತಕ್ಕಂತಹ ರಾಶಿಫಲಗಳನ್ನು ಅವರವರ ಜಾತಕದ ಮೇಲೆ, ಅವರವರ ದಶಾಭುಕ್ತಿಯ ಮೇಲೆ ಅವಲಂಬಿತವಾಗಿರುತ್ತೆ. ಇಲ್ಲಿ ನಾವು ಸಂಕ್ಷಿಪ್ತವಾಗಿರ್ತಕ್ಕಂತಹ ರಾಶಿಫಲಗಳನ್ನು ಇವತ್ತಿನ ದಿವಸ ನೋಡೋಣ. ಅದರ ಮೊದಲು ಮಾಸ ವಿಶೇಷತೆಗಳನ್ನು, ಅಂದರೆ ಫೆಬ್ರವರಿ ತಿಂಗಳಲ್ಲಿ ಬರತಕ್ಕಂತಹ ವಿಶೇಷ ದಿನಗಳ ಮುನ್ನೋಟವನ್ನು ನೋಡುವುದಾದರೆ, ಮೊದಲಿಗೆ ಫೆಬ್ರವರಿ 6ನೇ ತಾರೀಕು ಏಕಾದಶಿ ತಿಥಿಯು, ಫೆಬ್ರವರಿ 9ನೇ ತಾರೀಕು ಅಮಾವಾಸ್ಯೆ ತಿಥಿಯು, ಫೆಬ್ರವರಿ 13ನೇ ತಾರೀಕು ಕುಂಭ ಸಂಕ್ರಮಣ, ಅಂದರೆ ಸೂರ್ಯ ಕುಂಭರಾಶಿಯನ್ನು ಪ್ರವೇಶ ಮಾಡುತ್ತಾನೆ. 16ನೇ ತಾರೀಕು ರಥಸಪ್ತಮಿ, ಫೆಬ್ರವರಿ 16ನೇ ತಾರೀಕು ರಥಸಪ್ತಮಿ, ಅಂದರೆ ಸೂರ್ಯದೇವನು ಸೂರ್ಯನಾರಾಯಣನು ರಥವನ್ನು ಏರಿ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡತಕ್ಕಂತಹ ಶುಭ ದಿನವು. ಅದೇ ರೀತಿಯಾಗಿ 20ನೇ ತಾರೀಕು ಏಕಾದಶಿ ತಿಥಿಯು, ಅದೇ ರೀತಿಯಾಗಿ 24ನೇ ತಾರೀಕು ಹುಣ್ಣಿಮೆಯು, ಅದೇ ರೀತಿಯಾಗಿ 28ನೇ ತಾರೀಕು ಸಂಕಷ್ಟಹರ ಗಣಪತಿಯ ಚತುರ್ಥಿ, ಚಂದ್ರೋದಯ 9:40ಕ್ಕೆ. ಫೆಬ್ರವರಿ ತಿಂಗಳಿನಲ್ಲಿ ಗ್ರಹಗಳ ಸಂಚಾರವನ್ನು, ಬದಲಾವಣೆಯನ್ನು ನೋಡುವುದಾದರೆ, 1ನೇ ತಾರೀಕು ಬುಧ ಮಕರ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. 5ನೇ ತಾರೀಕಿನಂದು ಕುಜಗ್ರಹ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. 11ನೇ ತಾರೀಕಿಗೆ ಶುಕ್ರನು ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. 13ರಂದು ರವಿ ಕುಂಭಕ್ಕೆ ಪ್ರವೇಶ ಮಾಡ್ತಾನೆ. 19ನೇ ತಾರೀಕಂದು ಬುಧ ಮತ್ತೊಮ್ಮೆ ಸ್ಥಾನವನ್ನು ಬದಲಾವಣೆಯನ್ನು ಮಾಡಿ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಮೇಷರಾಶಿಯವರ ಗೋಚಾರ ಫಲವನ್ನು ನೋಡುವುದಾದರೆ, ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಶುಭ ಮತ್ತು ಅಶುಭ ಎರಡು ರೀತಿಯಾಗಿರ್ತಕ್ಕಂತಹ ಫಲಗಳು ಇದೆ. ಯಾಕೆಂದರೆ ರವಿಯು ಕುಂಭ ಸಂಕ್ರಮಣ ಬಂದಾಗ ಕುಂಭರಾಶಿಗೆ ಹೋಗುವ ಮುಂಚೆ ಒಳ್ಳೆಯ ಶುಭ ಫಲವನ್ನು ರಾಶಿವಶಾತ್ ಕೊಟ್ಟರೆ, ಕುಂಭಕ್ಕೆ ಹೋದ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಅಶುಭ ಫಲಗಳು ಇದೆ. ಆ ಅಶುಭ ಫಲಗಳು ಮತ್ತೆ ಶುಭ ಫಲಗಳು ಏನಂತ ನೋಡುವುದಾದರೆ, ರವಿಯು ಶನಿಯಾದ ಶತ್ರುಸ್ಥಾನವಾದ ಕುಂಭರಾಶಿಯಲ್ಲಿ ಸಂಯೋಗ ಹೊಂದುವುದರಿಂದ ಮನೆಯಲ್ಲಿ ಮಗನಿಗೆ ಮತ್ತೆ ತಂದೆಯವರಿಗೆ ಜಗಳಗಳು ಉಂಟಾಗಬಹುದು. ವ್ಯಾಪಾರದಲ್ಲಿ ನಷ್ಟ, ರಾಜಕೀಯದಲ್ಲಿ ಅಪಕೀರ್ತಿಗಳು ಬರಬಹುದು, ನ್ಯಾಯಾಲಯದಲ್ಲಿ ಹಿನ್ನಡೆ, ವಿದ್ಯಾರ್ಥಿ ವೃತ್ತಿಯಲ್ಲಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ಆ ವಿದ್ಯಾ ಕ್ಷೇತ್ರದಲ್ಲಿ ಹಿನ್ನಡೆಯನ್ನು ಪಡೆದುಕೊಳ್ತಾರೆ, ಮನೆಯಲ್ಲಿ ಅಶಾಂತಿಯನ್ನು ಹೊಂದುತ್ತಾರೆ. ಮೇಷರಾಶಿಯವರಿಗೆ ಈ ತಿಂಗಳಿನಲ್ಲಿ ಶುಭ ಫಲಗಳನ್ನು ನೋಡುವುದಾದರೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ವಿದ್ಯಾರ್ಥಿಗಳಿಗೆ ಅನಾಯಾಸವಾಗಿ ವಿದ್ಯೆಯು ಬರುವಂತಹ ಯೋಗ. ಅದೇ ರೀತಿಯಾಗಿ ಭೂ ವ್ಯವಹಾರ ಸಂಬಂಧಿ ಮಾಡುವುದಾದರೆ ಸಂಕ್ರಮಣದ ಕುಂಭ ಸಂಕ್ರಮಣದ ಮೊದಲೇ ನೀವು ಮಾಡಿದಲ್ಲಿ ಉತ್ತಮ ಸ್ಥಿತಿಗಳನ್ನು ಹೊಂದುತ್ತೀರಾ. ರಾಜಕೀಯ ವೃತ್ತಿಯವರು ಕುಂಭ ಸಂಕ್ರಮಣದ ಒಳಗಡನೆ ಒಳ್ಳೆಯ ತೀರ್ಮಾನಗಳನ್ನು ಹೊಂದಿದ್ದೇ ಆದರೆ ಉತ್ತಮ ಸ್ಥಾನಮಾನ ಲಭ್ಯವಾಗುತ್ತದೆ. ಈ ರೀತಿಯಾಗಿರ್ತಕ್ಕಂತಹ ಅಶುಭ ಫಲ ಇರತಕ್ಕಂತಹ ಮೇಷರಾಶಿಯವರು ಪರಿಹಾರವನ್ನು ಮಾಡಿಕೊಳ್ಳುವುದಾದರೆ ವಿಷ್ಣು ಸಂಬಂಧಿಯಾಗಿರ್ತಕ್ಕಂತಹ ದೇವಸ್ಥಾನಗಳು ಅಥವಾ ವಿಷ್ಣು ಸಂಬಂಧಿಯಾಗಿರ್ತಕ್ಕಂತಹ ಮಂತ್ರಗಳನ್ನು, ಇಲ್ಲದಿದ್ದರೆ ಆ ರಾಮದೇವರ ಪರಮಭಕ್ತನಾದ ಆಂಜನೇಯ ಸೇವನೆಯನ್ನು, ಆಂಜನೇಯ ದೇವಸ್ಥಾನದ ದರ್ಶನಗಳಾದಿಗಳನ್ನು ಮಾಡುವುದರಿಂದ ಆದಷ್ಟು ಮಟ್ಟಿಗೆ ಶುಭ ಫಲವನ್ನು ಹೊಂದಬಹುದಾಗಿದೆ. ಮೇಷರಾಶಿಯವರಿಗೆ ಶುಭ ಬಣ್ಣ ವರ್ಣ ಯಾವುದು ಅಂತ ಹೇಳಿದಾದರೆ ಬಿಳಿ ಮತ್ತು ಕೆಂಪು, ಅದೇ ರೀತಿಯಾಗಿ ಬಿಳಿ ಮತ್ತು ಕೆಂಪು ಮಿಶ್ರಿತವಾಗಿರ್ತಕ್ಕಂತಹ ಕೇಸರಿ ಬಣ್ಣ. ಯಾವ ತಾರೀಕು ಒಳ್ಳೆಯ ಶುಭವನ್ನು ಕೊಡುತ್ತೆ ಅಂತ ಹೇಳಿದರೆ 9, 18, 27 ಶುಭ ಫಲಗಳನ್ನು ಕೊಡುತ್ತದೆ. ದೇವತಾ ಅನುಗ್ರಹದಿಂದ, ಗ್ರಹಗಳ ಅನುಗ್ರಹದಿಂದ ಎಲ್ಲರಿಗೂ ಇನ್ನಷ್ಟು ಶುಭ ಫಲಗಳು ಬರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಕೃಷ್ಣಾರ್ಪಣಮಸ್ತು.